ಭೀಮಾತೀರದ ನಟೋರಿಯಸ್ ಹಂತಕ bagappa harijana ಒಂದು ಕಾಲದ ಸಹಚರ ಸುಶೀಲ್ ಕಾಳೆಯ ಬರ್ಬರ ಹತ್ಯೆ ಕಳೆದ ಜುಲೈ ಹದಿನಾಲ್ಕರಂದು vijayapura ನಗರದಲ್ಲಿ ಹಾಡಹಗಲೇ ನಡೆದಿತ್ತು. ಹತ್ಯೆ ಮಾಡಿದ್ದ ಆರು ಜನರನ್ನು ಬಂಧಿಸಿದ್ದ ಪೊಲೀಸರಿಗೆ ತನಿಖೆ ವೇಳೆ ಮತ್ತಷ್ಟು ಸ್ಫೋಟಕ ಸತ್ಯಗಳು ಬಯಲಾಗಿವೆ. ಬಾಗಪ್ಪನ ಹಳೆ ಶಿಷ್ಯನನ್ನು ಹೊಸ ಶಿಷ್ಯ ತುಳಸಿ ಹರಿಜನ್ ಕೊಲೆ ಮಾಡಿಸಿದ್ದಾನೆ ಅನ್ನೋ ವಿಚಾರ ಬಯಲಿಗೆ ಬಂದಿದೆ. ಜೈಲಲ್ಲೇ ಕುಳಿತು ಸ್ಕೆಚ್ ಹಾಕಿ ಸುಶೀಲ್ ಕತೆ ಮುಗಿಸಲಾಗಿದೆ. ಸದ್ಯ ತುಳಸಿರಾಮ್ನನ್ನು ವಶಕ್ಕೆ ಪಡೆದು ಖಾಕಿಪಡೆ ವಿಚಾರಣೆ ನಡೆಸಿದೆ. ಕಳೆದ ಜುಲೈ ಹದಿನಾಲ್ಕರಂದು ಭೀಮಾತೀರದ ಹಂತಕ ಬಾಗಪ್ಪನ ಹಳೆಯ ಸಹಚರ ಸುಶೀಲ್ ಕಾಳೆಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಒಟ್ಟು ಆರು ಜನರ ತಂಡದಿಂದ ಸುಶೀಲ್ ಭೀಕರವಾಗಿ ಹತ್ಯೆಯಾಗಿದ್ದ. ಮೊದಲೇ ಪ್ಲಾನ್ ಮಾಡಿಕೊಂಡಿದ್ದ ಆಕಾಶ್ ಆ್ಯಂಡ್ ಗ್ಯಾಂಗ್ ಕಂಟ್ರಿಮೇಡ್ ಪಿಸ್ತೂಲ್ ಮಚ್ಚುಗಳ ಮೂಲಕ ಬಿಎಲ್ಡಿ ರಸ್ತೆಯಲ್ಲಿ ಸುಶೀಲ್ ಕಾಳೆ ಕಾದು ನಿಂತಿದ್ದರು. ಸುಶೀಲ್ ಕಾಳೆ ಎಸ್ಎಸ್ ಕಾಂಪ್ಲೆಕ್ಸ್ನಲ್ಲಿರುವ ಅಮರವರ್ಷಿಣಿ ಬ್ಯಾಂಕಿನಲ್ಲಿ ಹಣ ಡೆಪಾಸಿಟ್ ಮಾಡಿ ಕೆಳಗೆ ಬರ್ತಿದ್ದಂತೆ ಗ್ಯಾಂಗ್ ಅಟ್ಟಾಡಿಸಿತ್ತು. ಕಾಂಪ್ಲೆಕ್ಸ್ನ ಕೆಳಗೆ ಸುಶೀಲ್ ಬೆನ್ನಿಗೆ ಆಕಾಶ ಒಂದು ಗುಂಡನ್ನ ಹಾರಿಸಿದ್ದ. ರಕ್ತ ಸುರಿಯುವಾಗಲೇ ಸುಶೀಲ್ ತಪ್ಪಿಸಿಕೊಳ್ಳಲು ಮತ್ತೆ ಬ್ಯಾಂಕ್ ಕಡೆಗೆ ಓಡಿದ್ದನು. ಆದರೆ ಅಟ್ಟಾಡಿಸಿಕೊಂಡು ಬಂದ ಆರು ಜನರ ಗ್ಯಾಂಗ್ ಸುಶೀಲ್ ಮೇಲೆ ಒಬ್ಬರಾದ ಮೇಲೆ ಒಬ್ಬರಂತೆ ಮಚ್ಚಿನೇಟು ಹಾಕಿದ್ದರು. ಬ್ಯಾಂಕ್ ಒಳಗೆ ಸುಶೀಲ್ ನುಗ್ಗುತ್ತಿದ್ದಂತೆ ಆಕಾಶ ತನ್ನ ಕೈಯಲ್ಲಿದ್ದ ಮಚ್ಚಿನಿಂದ ಭೀಕರವಾಗಿ ಹತ್ಯೆ ಮಾಡಿದ್ದ. ಇದೆಲ್ಲ ಸಿಸಿ ಕ್ಯಾಮೆರಾದಲ್ಲಿಯೂ ಸೆರೆಯಾಗಿತ್ತು. ರೌಡಿ ಶೀಟರ್ ಸುಶೀಲ್ ಕಾಳೆ ಹತ್ಯೆಯ ತನಿಖೆ ನಡೆಸಿದ್ದ ಪೊಲೀಸರ ತಂಡ ಹಂತಕರ ಹೆಡೆಮುರಿ ಕಟ್ಟಲು ಮುಂದಾಗಿತ್ತು. ಜುಲೈ ಹದಿನೈದರಂದು ಹಂತಕರ ಸುಳಿವು ಸಿಕ್ಕು ಅವರ ಬೆನ್ನು ಬಿದ್ದಾಗ ಪೊಲೀಸರ ಮೇಲೆಯೇ ದಾಳಿ ಮಾಡಲು ಬಂದಿದ್ದ ಆರೋಪಿಗಳತ್ತ ಗಾಂಧಿ ಚೌಕ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಪ್ರದೀಪ್ ತಳಕೇರಿ ಫೈರಿಂಗ್ ಮಾಡಿದ್ದರು. ಪರಿಣಾಮ ಪ್ರಮುಖ ಆರೋಪಿತರಾದ ಆಕಾಶ ಹಾಗೂ ಸುದೀಪ್ ಕಾಲಿಗೆ ಗುಂಡು ತಾಗಿದ್ದವು. ಬಳಿಕ ಗೌತಮ ಆಲಮೇಲಕರ್, ನಾರಾಯಣ ಜಾಧವ, ಬಸವರಾಜ್ ಮುನ್ನಾಳ, ಪ್ರಜ್ವಲ್ ಹಳೆಮನಿ ಸೇರಿದಂತೆ ಆರು ಜನರನ್ನು ಬಂಧಿಸಿದ್ದರು. ಬಂಧಿತರ ವಿಚಾರಣೆ ವೇಳೆ ಹತ್ಯೆ ಹಿಂದಿನ ಸತ್ಯ ಹೊರಬಂದಿದೆ. ಬಾಗಪ್ಪನ ಕಟ್ಟಾ ಶಿಷ್ಯ ತುಳಸಿರಾಮ ಹರಿಜನ್ ಕೊಲೆ ಮಾಡಿಸಿದ್ದಾನೆ ಅನ್ನೋದು ಬಯಲಾಗಿದೆ. ಬಾಗಪ್ಪನನ್ನು ಹತ್ಯೆ ಮಾಡಿದ ಪಿಂಟ್ಯ ಆಂಡ್ ಗ್ಯಾಂಗ್ಗೆ ಹತ್ಯೆಯಾದ ಸುಶೀಲ್ ಕಾಳೆ ಬೇಲ್ ಕೊಡಿಸಲು ಓಡಾಡುತ್ತಿದ್ದ. ಇದರಿಂದ ಸಿಟ್ಟಿಗೆದ್ದಿದ್ದ ತುಳಸಿರಾಮ ಹರಿಜನ್ ತನ್ನ ಸಹಚರರ ಮೂಲಕ ಕಲಬುರಗಿ ಜೈಲಿನಲ್ಲೇ ಕುಳಿತು ಸ್ಕೆಚ್ ಹಾಕಿ ಹತ್ಯೆ ಮಾಡಿಸಿದ್ದಾನೆ. ಸದ್ಯ ಪಿಂಟ್ಯ ಸಹೋದರ ರವಿ ಮೇಲಿನಮನಿ ಹತ್ಯೆ ಕೇಸ್ನಲ್ಲಿ ತುಳಸಿರಾಮ ಹರಿಜನ್ ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿದ್ದು, ಅಲ್ಲಿಂದಲೇ ಸುಶೀಲ್ ಕಾಳೆ ಹತ್ಯೆ ಮಾಡಿಸಿದ್ದಾನೆ. ಇದೀಗ vijayapura ಗಾಂಧಿ ಚೌಕ್ ಪೊಲೀಸರು ತುಳಸಿರಾಮ ಹರಿಜನ್ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಇದರ ಮಧ್ಯೆ ರೌಡಿ ಶೀಟರ್ಗಳ ಬಗ್ಗೆ ಪ್ರಚಾರ ಮಾಡುವುದು, ರೀಲ್ಸ್ ಮಾಡುವುದು, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕುವುದು, ವಿಜೃಂಭಿಸುವುದನ್ನು ಮಾಡಿದರೆ ಅವರ ಮೇಲೂ ಕಾನೂನು ಕ್ರಮ ಗ್ಯಾರಂಟಿ ಎಂದು ಎಸ್ಪಿ ಲಕ್ಷ್ಮಣ ನಿಂಬರಗಿ ಎಚ್ಚರಿಕೆ ನೀಡಿದ್ದಾರೆ. ಒಂದು ಕಾಲದ ಬಾಗಪ್ಪನ ಹಳೆಯ ಶಿಷ್ಯನಾಗಿದ್ದ ಕೊಲೆಯಾಗಿರುವ ಸುಶೀಲ್ ಕಾಳೆ ಬಾಗಪ್ಪನ ಕೊಲೆ ಮಾಡಿದವರೊಂದಿಗೆ ಇತ್ತೀಚೆಗೆ ದೋಸ್ತಿ ಮಾಡಿದ್ದ. ಈ ವೇಳೆ ಕಲಬುರಗಿ ಕಾರಾಗೃಹದಲ್ಲಿದ್ದ ರೌಡಿ ಶೀಟರ್ ತುಳಸಿರಾಮ ಹರಿಜನ್ನನ್ನು ಆಕಾಶ ಹಾಗೂ ಸುದೀಪ್ ಭೇಟಿಯಾಗಲು ತೆರಳಿದ್ದಾಗ ಸುಶೀಲ್ ಕಾಳೆಯಿಂದ ನನಗೆ ತೊಂದರೆಯಿದೆ, ಆತನಿಗೆ ಏನಾದರೂ ಮಾಡಬೇಕೆಂದು ಹೇಳಿದ್ದರಿಂದ ಸುಶೀಲ್ನನ್ನು ಆಕಾಶ ಹಾಗೂ ಸುದೀಪ್ ಮತ್ತು ಗ್ಯಾಂಗ್ ಕೊಲೆ ಮಾಡಿದೆ ಎಂಬುದು ತನಿಖೆಯಲ್ಲಿ ಕಂಡುಬಂದಿದೆ. ಈ ಘಟನೆಯಿಂದ ಜಿಲ್ಲೆಯ ಜನರು ಮಾತ್ರ ಆತಂಕಗೊಂಡಿದ್ದಾರೆ. ಜೈಲಲ್ಲಿ ಇದ್ದುಕೊಂಡು ಹೊರಗಡೆ ಮರ್ಡರ್ ಮಾಡಿಸುವುದು ಸುಲಭದ ಮಾತಲ್ಲ. ಇವರೆಲ್ಲರ ನೆಟ್ವರ್ಕ್ ಎಷ್ಟೆಲ್ಲ ಇದೆ. ಜೈಲಲ್ಲಿದ್ದರೂ ಇದೆಲ್ಲ ಮಾಡುತ್ತಿರುವುದು ಸರಣಿ ರಕ್ತಪಾತಕ್ಕೆ ಕೊಂಡಿಯಂತಾಗಿದೆ ಎಂದು ಜಿಲ್ಲೆಯ ನಾಗರಿಕರು ಪ್ರಶ್ನೆ ಮಾಡುವಂತಾಗಿದೆ. ಇಂತಹ ಘಟನೆಗಳು ನಡೆಯದಂತೆ ಪೊಲೀಸರು ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ. ಸದ್ಯ ಸುಶೀಲ್ ಕಾಳೆ ಕೊಲೆಯ ಪ್ರಕರಣದಲ್ಲಿ ಕಲಬುರಗಿ ಕಾರಾಗೃಹದಿಂದ ರೌಡಿ ಶೀಟರ್ ತುಳಸಿರಾಮ ಹರಿಜನ್ ಅನ್ನು ಕರೆತಂದು ವಿಚಾರಣೆ ನಡೆಸಿ ಮತ್ತೆ ಕಾರಾಗೃಹಕ್ಕೆ ಕಳಿಸಲಾಗಿದೆ. ದಿ ಬಾಗಪ್ಪನ ಹಾಲಿ ಮಾಜಿ ಶಿಷ್ಯಂದಿರ ಕಾಳಗದಿಂದ ಭೀಮಾತೀರದಲ್ಲಿ ಮತ್ತೆ ಶಿಷ್ಯಂದಿರ ಕಲಹ ಜೋರಾಗಿದೆ. ಬಂಧಿತರ ವಿಚಾರಣೆ ವೇಳೆ ಹತ್ಯೆ ಹಿಂದಿನ ಸತ್ಯ ಹೊರ.